ಗೋಕಾಕ್ ವಿಜಯದ ನಂತರ ಕನ್ನಡದ ಹೆಮ್ಮೆಯನ್ನು ವಿಶ್ವಕ್ಕೆ ಸಾರಿದ ರಾಜ್ಯಗೀತೆ ಯಾವುದು? ಕುವೆಂಪು ಅವರ ಆ ಕವನಕ್ಕೆ ಅಧಿಕೃತ ಮುದ್ರೆ ಸಿಕ್ಕ ಕಥೆಯೇನು ಗೊತ್ತಿದೆ? ಇದು ಆರ್ ವಿ ಕಾಲೇಜಿನ ಕನ್ನಡ ಸಂಘ ನಡೆಸುತ್ತಿರುವ ಮೂವತ್ತೊಂದು ದಿನ ಮೂವತ್ತೊಂದು ಏಕೀಕರಣ ಕಥೆಗಳು ಸರಣಿ ದಿನ ಇಪ್ಪತ್ತೇಳು. ಗೋಕಾಕ್ ಚಳುವಳಿಯ ನಂತರ ಕನ್ನಡದ ಹೆಮ್ಮೆಯನ್ನು ಬಲಪಡಿಸಲು ರಾಜ್ಯವು ಕುವೆಂಪು ಅವರ ಗೀತೆ ಜಯ ಭಾರತ ಜನನಿಯ ತನುಜಾತೆಯನ್ನು ಕನ್ನಡದ ಅಧಿಕೃತ ರಾಜಗೀತೆಯಾಗಿ ಅಳವಡಿಸಿಕೊಂಡಿತು. ಕನ್ನಡದ ಹೆಮ್ಮೆಯ ದಾರ್ಶನಿಕ ಕವಿ ಕುವೆಂಪು ಅವರ ಪದಗಳಲ್ಲಿ ಸುಂದರವಾಗಿ ನಮ್ಮ ನಾಡಗೀತೆಯು ಮೂಡಿಬಂದಿದೆ. ಇದು ಕರ್ನಾಟಕವನ್ನು ನದಿಗಳು, ಅರಣ್ಯಗಳು, ಸಂತರು, ಕವಿಗಳು ಮತ್ತು ವೀರರ ನಾಡು ಎಂದು ವರ್ಣಿಸುತ್ತದೆ. ಜಯ ಭಾರತ ಜನನಿಯ ತನುಜಾತೆ ಅಂದರೆ ಭಾರತ ಮಾತೆಯ ಮಗಳಿಗೆ ಜಯವಾಗಲಿ ಎಂಬ ಸಾಲಿನ ಮೂಲಕ ಕರ್ನಾಟಕದ ಹೆಮ್ಮೆಯನ್ನು ಭಾರತದ ಏಕತೆಯೊಂದಿಗೆ ಜೋಡಿಸುತ್ತದೆ. ಈ ಗೀತೆಯು ಅನೌಪಚಾರಿಕವಾಗಿಯೂ ಜನಪ್ರಿಯವಾಗಿದ್ದರೂ ಇದನ್ನು ಅಧಿಕೃತವಾಗಿ ಅಳವಡಿಸಿಕೊಳ್ಳಲು ಸುದೀರ್ಘ ಪ್ರಕ್ರಿಯೆಯೇ ನಡೆಯಿತು. ಎರಡ್ ಸಾವಿರದ ನಾಲ್ಕು ಜನವರಿ ಆರರಂದು ಕುವೆಂಪು ಅವರ ಜನ್ಮ ಶತಮಾನೋತ್ಸವದಂದು ಅಂದಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಇದನ್ನು ಅಧಿಕೃತ ರಾಜ್ಯಗೀತೆ ಎಂದು ಘೋಷಿಸಿದರು. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರ ಸಮಿತಿಯು ಮೈಸೂರು ಅನಂತಸ್ವಾಮಿ ಅವರ ಸಂಗೀತ ಸಂಯೋಜನೆಗೆ ಒಪ್ಪಿಗೆ ನೀಡಿತು. ನಂತರ ಡಾಕ್ಟರ್ ಚಂದ್ರಶೇಖರ್ ಕಂಬಾರರ ಸಮಿತಿಯು ಇದನ್ನು ಅನಂತಸ್ವಾಮಿಯವರ ಟ್ಯೂನ್ನಲ್ಲಿ ಎರಡು ನಿಮಿಷ ಮೂವತ್ತು ಸೆಕೆಂಡ್ಗಳಿಗೆ ನಿಗದಿಪಡಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಸವರಾಜ ಬೊಮ್ಮಾಯಿಯವರ ಸರಕಾರವು ಅಂತಿಮ ಆದೇಶವನ್ನು ಹೊರಡಿಸಿತು. ಈ ಗೀತೆಯು ಕನ್ನಡದ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಹೆಮ್ಮೆಯನ್ನು ಬಲಪಡಿಸಿತು. ಇದು ಎಲ್ಲ ಕನ್ನಡಿಗರಿಗೊಂದು ಸಾಮಾನ್ಯ ಭಾವನಾತ್ಮಕ ಬಂಧನವನ್ನು ಸೃಷ್ಟಿಸಿತು ಮತ್ತು ರಾಜ್ಯೋತ್ಸವ ಹಾಗೂ ಸರಕಾರಿ ಕಾರ್ಯಕ್ರಮಗಳಿಗೆ ಒಗ್ಗಟ್ಟಿನ ಗೀತೆಯಾಯಿತು. ರಾಜ್ಯೋತ್ಸವ ದಿನ ಮತ್ತು ಕನ್ನಡ ಪರ ಹೋರಾಟಗಳಲ್ಲಿ ಕನ್ನಡಿಗರು ಕೆಂಪು ಮತ್ತು ಹಳದಿ ಬಣ್ಣಗಳಿರುವ ಒಂದು ಧ್ವಜವನ್ನು ಹೆಮ್ಮೆಯಿಂದ ಹಾರಿಸುತ್ತಾರೆ. ಈ ಅನೌಪಚಾರಿಕ ಕೆಂಪು ಹಳದಿ ಧ್ವಜವನ್ನು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ವಿನ್ಯಾಸಗೊಳಿಸಿದ ಕನ್ನಡದ ಕಾರ್ಯಕರ್ತ ಮತ್ತು ಲೇಖಕರು ಯಾರು? ಕಮೆಂಟ್ನಲ್ಲಿ ಉತ್ತರಿಸಿರಿ.